News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಆಪರೇಷನ್ ಬಿಜೆಪಿ ಜೋರಾಗುತ್ತೆ. ಅಂದ್ರೆ ಬಿಜೆಪಿಯ ಬುಟ್ಟಿಗೆ ಕೈ ಹಾಕುತ್ತಾ ಕಾಂಗ್ರೆಸ್? ಲೋಕಸಮರಕ್ಕೆ ಕೆಲವು ನಾಯಕರನ್ನ ಸೆಳೆಯೋ ಪ್ರಯತ್ನದಲ್ಲಿ ಕಾಂಗ್ರೆಸ್ ಇದೆ. ತುಮಕೂರಿನಿಂದ ಮುದ್ದ ಹನುಮೇಗೌಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರಾ? ಬಿಜೆಪಿಯಿಂದ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಮುದ್ದ ಹನುಮೇಗೌಡ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಚರ್ಚೆ ನಡೆಸ್ತಾ ಇದ್ದಾರೆ. ಪ್ರಶಾಂತ್, ಕೊನೆಯ ನಿಮಿಷದಲ್ಲಿ ಇಂತಹ ಪ್ರಯತ್ನಗಳಂತೂ ಡೆಫಿನೆಟ್ಲಿ ಆಗ್ತಾ ಇರುತ್ತೆ. ಸೊ ಕಾಂಗ್ರೆಸ್ನ ದೃಷ್ಟಿಯಲ್ಲಿ ಯಾರ್ಯಾರಿದ್ದಾರೆ? ಮುದ್ದಹನುಮೇಗೌಡರು ಪ್ಲಸ್ ಯಾರ್ಯಾರು?
ನೋಡಿ, ತುಮಕೂರಿನಲ್ಲಿ ಬಹುತೇಕವಾಗಿ ಮುದ್ದಹನುಮೇಗೌಡರಿಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯ ಬಣ, DK Shivakumar ಬಣ, ಸ್ಥಳೀಯರು ಎಲ್ಲರೂ ಕೂಡ ಓಕೆ ಮಾಡಿದ್ದಾರೆ. ಮುದ್ದಹನುಮೇಗೌಡರು BJPಯಲ್ಲಿದ್ದಾರೆ. ಮುದ್ದಹನುಮೇಗೌಡರು BJPಯಿಂದ ಸ್ಪರ್ಧಿಸಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದರೂ ಕೂಡ BJPಯ ಹೈಕಮಾಂಡ್ ಅಥವಾ ರಾಜ್ಯ ನಾಯಕರು ಅವರು ಟಿಕೆಟನ್ನು ಫೈನಲ್ಗೊಳಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಟಿಕೆಟ್ ಫೈನಲ್ಗೊಳಿಸದೆ ಅವರು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನುವ ಸ್ಥಿತಿ ಬರುತ್ತೆ. ಮತ್ತು ಮುದ್ದಹನುಮೇಗೌಡರ ಬಗ್ಗೆ ಒಂದು ಸಿಂಪತಿ ತುಮಕೂರಿನಲ್ಲಿದೆ.
ಹ್ಮ್ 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 ಹ್ಮ್
2014ರಿಂದ 19ರವರೆಗೆ ಸಂಸದರಾಗಿ ಒಳ್ಳೆ ಕೆಲಸ ಮಾಡಿದರು.
ಹ್ಮ್
ನಂತರ ದೇವೇಗೌಡರ ಕಾರಣದಿಂದ ಅವ್ರಿಗೆ ಸೀಟ್ ತಪ್ಪಿಸಲಾಯಿತು. ಹೀಗಾಗಿ ಅವ್ರಿಗೊಂದು ಸಿಂಪತಿ ಇದೆ. ಮುದ್ದಹನುಮೇಗೌಡರಿಗೆ ಅನಿಸ್ತಿದೆ ನನ್ನ ಪೊಲಿಟಿಕಲ್ ಕರಿಯರ್ನ ಒಂದು ಮಹತ್ವದ ಚುನಾವಣೆ ಇದು, ಹೀಗಾಗಿ ನಾನು ಮೊದಲೇ ಟಿಕೆಟ್ ಯಾರ ಕಡೆಯಿಂದ ಅಂತಕ್ಕಂಥದ್ದು ಫೈನಲ್ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಬಹುತೇಕ ಅವರ ಟಿಕೆಟನ್ನು ಫೈನಲ್ ಮಾಡಿದೆ. ಇನ್ನೊಂದು ಕಡೆ ಜಯಪ್ರಕಾಶ್ ಹೆಗಡೆ ಅವರು ಕೂಡ BJPಯಲ್ಲಿದ್ದಾರೆ.
ಹ್ಮ್
ಆದರೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡುವ ಎಲ್ಲ ಸಾಧ್ಯತೆಗಳಿವೆ.
ಸಾಧ್ಯತೆ ಇದೆ.
ಈಗ ಹಿಂದುಳಿದ ವರ್ಗಗಳ ಆಯೋಗದ ಎಕ್ಸ್ಟೆನ್ಷನ್ ಎಷ್ಟರವರೆಗೆ ಆಗುತ್ತೆ, ಈಗ ಫೆಬ್ರವರಿ 15ರವರೆಗೆ ಅಂತಿದ್ದಾರೆ. ಅದಾದಮೇಲೆ ಅವರ ಸೇರ್ಪಡೆನೂ ಕೂಡ ಆಗತ್ತೆ ಅನ್ನೋದನ್ನು ಕಾಂಗ್ರೆಸ್ ಮೂಲಗಳು ಖಚಿತಪಡಿಸ್ತಾ ಇವೆ.
ರೈಟ್.
ಮುದ್ದಹನುಮೇಗೌಡರು ಮತ್ತು ಜಯಪ್ರಕಾಶ್ ಹೆಗಡೆ ಇಬ್ಬರೂ ಕೂಡ ಸಂಸದರಾಗಿದ್ದರು. ಜಯಪ್ರಕಾಶ್ ಹೆಗಡೆ 2011ರಿಂದ 14ರವರೆಗೆ ಸದಾನಂದ ಗೌಡರು ತೆರವುಗೊಳಿಸಿದ ಅವಧಿಯಲ್ಲಿ ಅಲ್ಲಿ ಸಂಸದರಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅವರಿಗೆ ಟಿಕೆಟ್ ನೀಡುವ ಸಾಧ್ಯತೆಗಳು ಜಾಸ್ತಿ ಇವೆ.
ಎಸ್, ಇದೇ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ ಮುಗಿಸೋಣ. ಧನ್ಯವಾದ ಪ್ರಶಾಂತ್ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you. Thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.